ಕುಣಿಯನ್ನೇ ದೇವಸ್ಥಾನದ ಮಾದರಿಯಲ್ಲಿ ನಿರ್ಮಿಸಿರೋ ಗುಮ್ಮಗೋಳದ ಹಿರಿಯರು. ಸಾಮಾನ್ಯವಾಗಿ ಯಾರಾದರೂ ಹಿರಿಯರು, ನಾಯಕರು ತೀರಿಕೊಂಡಾಗ ಅವರ ಅಂತ್ಯ ಸಂಸ್ಕಾರದ ಬಳಿಕ ಸಮಾಧಿ ಅಥವಾ ಸ್ಮಾರಕ ಮಾಡಲಾಗುತ್ತದೆ. ಆದರೆ ಧಾರವಾಡ ಜಿಲ್ಲೆಯ ಇತಿಹಾಸದಲ್ಲಿಯೇ ಮೊದಲ ಬಾರಿಗೆ ಅಂತ್ಯ ಸಂಸ್ಕಾರದ ಕುಣಿಯನ್ನೇ ದೇವಸ್ಥಾನ ಮಾದರಿಯಲ್ಲಿ ನಿರ್ಮಿಸಿರೋ ಅಪರೂಪದ ಪ್ರಸಂಗ ಧಾರವಾಡ ತಾಲೂಕಿನ ಗೋವನ್ಕೊಪ್ಪ ಗ್ರಾಮದಲ್ಲಿ ನಡೆದಿದೆ. ಗೋವನ್ಕೊಪ್ಪದ ಬಸವಣ್ಣಪ್ಪ ಗಂಗಪ್ಪ ಹೊರಟ್ಟಿ ಎಂಬ ಎಂಬತ್ನಾಲ್ಕು ವರ್ಷದ ಹಿರಿಯರು ನಿಧನರಾಗಿದ್ದು, ಅವರ ಅಂತ್ಯ ಸಂಸ್ಕಾರಕ್ಕೆ ಅದ್ಭುತವಾದ ಕುಣಿ ನಿರ್ಮಾಣ ಮಾಡಲಾಗಿದೆ. ಗೋವನ್ಕೊಪ್ಪದ ದೊಡ್ಡ ರೈತರಾಗಿದ್ದ ಬಸವಣ್ಣಪ್ಪ ನಿನ್ನೆ ರಾತ್ರಿ ವಿಧಿವಶರಾಗಿದ್ದಾರೆ. ಅವರ ಅಂತ್ಯ ಸಂಸ್ಕಾರವನ್ನ ಕುಣಿಯನ್ನೇ ವಿಶೇಷವಾದ ದೇವಸ್ಥಾನ ಮಾದರಿಯಲ್ಲಿ ನಿರ್ಮಾಣ ಮಾಡಿ ಹಿರಿಯರ ಚೇತನಕ್ಕೆ ಗೌರವ ಸಲ್ಲಿಸಲಾಗಿದೆ. ಬಸವಣ್ಣಪ್ಪನವರ ಜಮೀನಿನಲ್ಲಿ ಐದು ಗುಂಟೆ ಜಾಗದಲ್ಲಿ ವಿಶಾಲವಾದ ಕುಣಿಯನ್ನ ನಿರ್ಮಿಸಲಾಗಿದೆ. ತೀರ್ಥಕುಂಡ, ಬಾವಿಯಂತೆ ಮೆಟ್ಟಿಲುಗಳನ್ನ ಮಾಡಿ ಮಧ್ಯದಲ್ಲಿ ದೇವಸ್ಥಾನ ಮಾಡಲಾಗಿದ್ದು, ಆ ದೇವಸ್ಥಾನದಲ್ಲಿಯೇ ಪಾರ್ಥಿವ ಶರೀರ ಇಡಲು ವ್ಯವಸ್ಥೆ ಮಾಡಲಾಗಿದೆ. ಮೇಲ್ಗಡೆ ಈಶ್ವರ ಲಿಂಗವನ್ನ ಮಣ್ಣಿನಲ್ಲಿಯೇ ಮಾಡಿದ್ದಾರೆ. ಯಾವುದೇ ನಿರ್ಮಾಣ ಸಾಮಗ್ರಿ ಬಳಸದೆ ಕೇವಲ ನೆಲವನ್ನೇ ಅಗೆಯುತ್ತಾ ಈ ದೇವಸ್ಥಾನ ಮಾದರಿಯ ಕುಣಿ ಮಾಡಲಾಗಿದೆ. ಮೊದಲು ಜೆಸಿಬಿ ಬಳಸಿ ಆ ಬಳಿಕ ಗುಮ್ಮಗೋಳದ ಹಿರಿಯರು ಮಾದೇವ ಗೌಡ್ರು, ಮುಲ್ಕಿ ಪಾಟೀಲ್, ಯಲ್ಲಪ್ಪ ವಡ್ಡರ್, ಪಾರೀಶ್ಪಪ್ಪ ಜಾವೂರ್, ಚನ್ನಯ್ಯ ಗಂಗಾಧರ್ ಮಠ್, ಈರಪ್ಪ ಪತ್ತಾರ್ ಸೇರಿ ಈ ವಿಶೇಷ ಕುಣಿಯನ್ನ ಅಗೆಯುವ ಮೂಲಕ ಕೆತ್ತಿದ್ದಾರೆ.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ ಕನ್ನಡ ಜನಶ್ರೀ ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.